ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. Mulgund ಪಟ್ಟಣದಲ್ಲಿ 13ನೇ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು, ಪೌರಕಾರ್ಮಿಕರ ಅಧ್ಯಕ್ಷರು, ಉಪಾಧ್ಯಕ್ಷರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರತಿಯೊಬ್ಬ ಪೌರಕಾರ್ಮಿಕರಿಗೆ ಪಟ್ಟಣ ಪಂಚಾಯಿತಿ ವತಿಯಿಂದ 7,000 ರೂಪಾಯಿ ಚೆಕ್ಕುಗಳನ್ನು ಗಣ್ಯರಿಂದ ವಿತರಿಸಲಾಯಿತು. ಪೌರಕಾರ್ಮಿಕರಿಗೆ ಗಣ್ಯರು ಶಾಲು ಹೊದಿಸಿ ಸನ್ಮಾನಿಸಿದರು. ಪೌರಕಾರ್ಮಿಕರು ಇಲ್ಲದ ಊರು ದೇಶ ಕಾಯುವ ಸೈನಿಕರು ಇಲ್ಲದಂತೆ, ಸೈನಿಕರು ದೇಶವನ್ನ ಕಾದರೆ ಪೌರಕಾರ್ಮಿಕರು ಊರನ್ನ ಸ್ವಚ್ಛಗೊಳಿಸುತ್ತಾರೆ ಎಂದು ಪೌರಕಾರ್ಮಿಕರ ಬಗ್ಗೆ ಹೊಗಳಿಕೆಯ ನುಡಿಮುತ್ತುಗಳನ್ನು ನುಡಿಯುತ್ತಾ, ಮನೆಯಲ್ಲಿ ನಮ್ಮ ಕಸಗೂಡಿಸುವುದಕ್ಕೂ ನಾವು ಹಿಂದೆ ಮುಂದೆ ನೋಡುತ್ತೇವೆ, ಆದರೆ ಪೌರಕಾರ್ಮಿಕರು ಇಡೀ ಊರೇ ನಮ್ಮ ಮನೆಯೆಂದು ಭೇದ ಭಾವ ಇಲ್ಲದೆ ಕಸಗೂಡಿಸಿ ಸ್ವಚ್ಛ ಮಾಡುತ್ತಾರೆ. ಇಂಥ ಪೌರಕಾರ್ಮಿಕರ ಬಗ್ಗೆ ಯಾರೂ ಕೇವಲವಾಗಿ ನೋಡಬಾರದು, ಯಾಕೆಂದರೆ ಅವರವರ ಕೆಲಸ ಅವರನ್ನು ಉನ್ನತ ಮಟ್ಟಕ್ಕೆ ಏರಿಸುತ್ತವೆ ಎಂದು ಪೌರಕಾರ್ಮಿಕರನ್ನ ಸಮಾನತೆಯಿಂದ ನೋಡಿ ಗೌರವಿಸಿ ಎಂದು ಹೇಳಿದರು.
ಸ್ವಲ್ಪ ಆಗಲ್ಲ ಆ ಕಡೆ.
ನೀ ಫಲದಾಯಕ, ನೀನೇ ವಿನಾಯಕ. ನೀ ಫಲದಾಯಕ, ನೀನೇ ವಿನಾಯಕ. ಫಲದಾಯಕ ನೀನೇ ವಿನಾಯಕ. ಫಲದಾಯಕ ನೀನೇ.